ತಳ ಸಮಾಜದಲ್ಲಿ ಹುಟ್ಟಿ ಜ್ಞಾನಿಯಾಗಿ ಬೆಳೆದು ಹಲವಾರು ಕೃತಿಗಳು ಹಾಗೂ ಪುಸ್ತಕಗಳನ್ನು ಬರೆದಿರುವ ಕಳಲೆ ಜವರನಾಯಕರವರನ್ನು ಗುರುತಿಸಿ ಸಮಾಜ ಸನ್ಮಾನಿಸಬೇಕು ಹಾಗೂ ರಾಜ್ಯ ಮಟ್ಟದಿಂದ ರಾಷ್ಟ್ರಮಟ್ಟದವರೆಗೆ ಕಳಿಸಲು ಎಲ್ಲರ ಸಹಕಾರ ಇರಬೇಕು ಎಂದು ಕರ್ನಾಟಕ ಸರ್ಕಾರ ಕಾಂಪೋಸ್ಟ್ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಎಚ್ ಮಹದೇವಯ್ಯ ಹೇಳಿದರು. ಇಂದು ನಗರದ ಗೌರಿಘಟ್ಟದ ಬೀದಿ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕರ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಏಳುಮಲೆ ಪ್ರಕಾಶನ ಕಳಲೆ ಜವರನಾಯಕನವರ ಮುತ್ತಿನ ಕಣಜ ಕೃತಿ ಬಿಡುಗಡೆ ಹಾಗೂ ಇಂಗ್ಲಿಷ್ ಸ್ಪರ್ಧಾತ್ಮಕ ಕೃತಿ ಲೋಕಾರ್ಪಣೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಸ್ಸಿ ಬಸವರಾಜು, ಚಿಕ್ಕರಂಗನಾಯಕ, ಡಾಕ್ಟರ್ ಮಹೇಂದ್ರ ಮೂರ್ತಿ ಹಾಗೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಆಗಿದ್ದಾರೆ ಅವರು. ಆದರೆ ಅವ್ರನ್ನ ಗುರುತು ಮಾಡ್ತಕ್ಕಂಥ ಶಕ್ತಿ ಸಮಾಜಕ್ಕೆ ಇನ್ನೂ ಸಹ ಬರಬೇಕು. ಹಾಗಾದಾಗ ಮಾತ್ರ ಆ ಒಂದು ವ್ಯಕ್ತಿಗೆ ಸಮಾಜದಲ್ಲಿ ಗಣ್ಯ ಗಣ್ಯರು ಅಂತಕ್ಕಂಥ ಒಂದು ಅವಕಾಶ ಸಿಗುತ್ತೆ. ಯಾಕೆಂದ್ರೆ ಬಹಳಷ್ಟು ಜನ ಏನೇನು ಮಾಡಿ ಒಳ್ಳೆಯ ಹೆಸರ ತಗೋತಾರೆ. ಅವರು ಎಲ್ಲ ಮಾಡಿ ಕಾಯಂ ವ್ಯಕ್ತಿ, ಕೆಲಸ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡದೇ ಇದ್ರು ಸಹ ಗುರುತಿಸುವಿಕೆ ಇದೆಯಲ್ಲ, ಅದು ಇನ್ನೂ ಆಗಿಲ್ಲ. ಇವತ್ತು ನನಗೆ ತಿಳಿದ ಮಟ್ಟಿಗೆ ಅವ್ರಿಗೆ ರಾಜ್ಯ ಮಟ್ಟ, ರಾಷ್ಟ್ರ ಪ್ರಶಸ್ತಿ ತನಕ ಕೊಡೋಂಥ ಒಂದು ಅವಕಾಶ ಇದೆ ಅವ್ರಿಗೆ. ಅಂತ ಜ್ಞಾನ ಇದೆ ಅವ್ರಿಗೆ. ಇವತ್ತು ಶಿಕ್ಷಣ ವಿದ್ಯಾವಂತರಾದವರೆಲ್ಲ ಬುದ್ಧಿವಂತರಾಗ ಸಾಧ್ಯ ಇಲ್ಲ, ವಿದ್ಯಾವಂತರಾದವರೆಲ್ಲ ಜ್ಞಾನವನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಅನೇಕ ಜನ ಅವಿದ್ಯಾವಂತರು ಜ್ಞಾನ ಪಂಡಿತರಾಗಿರ್ತಾರೆ, ಅವರು ವಿದ್ಯಾವಂತರಾಗಿರೋದಿಲ್ಲ. ಆದರೆ ಜವನಾಯಕರು ವಿದ್ಯಾವಂತರಾಗಿಯೂ ಸಹ ಜ್ಞಾನವಂತರಾಗಿದ್ದಾರೆ. ಅವರು ಜ್ಞಾನವನ್ನ ತಾವು ಒಳಗಡೆ ಇಟ್ಕೊಂಡಿಲ್ಲ, ಅವರು ಸಮಾಜಕ್ಕೆ ಧಾರೆ ಎಳೀತಾ ಇದ್ದಾರೆ. ಆ ಸಮಾಜ ಅದನ್ನ ಸದುಪಯೋಗ ಪಡಿಸ್ಕೊಂಡು ತಾವು ಸಮಾಜದಲ್ಲಿ ಸಮಾಜದ ಮುಖ್ಯ ವಾಹಿನಿಗೆ ಬರಲಿ ಅಂತ ತಿಳ್ಕೊಂಡು ಅವರು ಈ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಜವರನಾಯಕರು ಅವರು ಕಳಲೆ ಗ್ರಾಮದವರು. ಕಳಲೆ ಇದು ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಗ್ರಾಮ. ಆ ದೊಡ್ಡ ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟು ಬಂದವರು. ಅವರು ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟು ಬಂದಿದ್ರೆ ಇಂಥ ಜ್ಞಾನ ಇದ್ರೆ ಅವ್ರಿಗೆ ಇವತ್ತು ಎಲ್ಲೋ ಇರ್ಬಿಡ್ತಿದ್ರು ಅವರು. ಆದರೆ ನಮ್ಮ ಸಮಾಜ ಇರ್ತಕ್ಕಂಥ ನಾವುಗಳು ಅವ್ರನ್ನ ಗುರುತಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮದು. ಭಗವಂತ ಅವ್ರಿಗೆ ಒಳ್ಳೆ ವಿದ್ಯೆ ಕೊಟ್ಟಿದ್ದಾನೆ, ಒಳ್ಳೆ ಬದುಕು ಕೊಟ್ಟಿದ್ದಾರೆ, ಒಳ್ಳೆ ಜ್ಞಾನವಂತರು. ಆಮೇಲೆ ಜೊತೆಗೆ ಸಮಾಜ ಸೇವೆ. ನೋಡಿ, ಸಮಾಜ ಸೇವೆ ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಮನುಷ್ಯನಿಗೆ, ಯಾವ ಮನುಷ್ಯನಿಗೆ ತನ್ನ ಆತ್ಮದಲ್ಲಿ ನಾನು ಬಡವ್ರ ಸೇವೆ ಮಾಡಬೇಕು, ನಾನು ಕೆಳ ಮಟ್ಟದವರ ಸೇವೆ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಯಾರು ಯಾರು ಹೊಂದಿರ್ತಾರೆ ಅವ್ರಿಗೆ ಮಾತ್ರ ಸಾಧ್ಯ. ಅದರಲ್ಲಿ ಜವರನಾಯಕರು ಒಬ್ಬರು.